ಯಾವುದೂ ಇಲ್ಲ. ಎಲ್ಲ ಸಂದೇಶಗಳು ಸಂದೇಶಗಳು ತೋರಿಸಿ. ಸಂಭಾವನೀಯ ಮೆಸೇಜ್ ಹಾಕಿ. ನನಗೆ ಬರ್ತಿಲ್ವ? ಎಲ್ಲ ಹಾಕ್ತಿದ್ದಾರ? ಏನು ಒಂದು ಗೊತ್ತಾಗ್ತಿಲ್ಲ ನನಗೆ. ಸಂದೇಶ ಕಳಿಸ್ತಿದ್ದೀರಾ ನನಗೆ? ನಾಲ್ಕು ಜನ ಲೈಕ್ ಮಾಡಿದಾರೆ, ಒಂದು ಸಂಜೆ ಸಂದೇಶನೂ ಬರ್ತಿಲ್ಲಲ್ಲ ನನಗೆ ಯಾಕೆ? ನಾನೇನು ನಾಲ್ಕು ಜನ ಲೈಕ್ ಮಾಡಿದ್ದಾರೆ, ಯಾಕೆ ಯಾವ ಸಂದೇಶಗಳು ನನಗೆ ಬರ್ತಿಲ್ಲ? ಯಾರಿಗಾದರೂ ಗೊತ್ತಿದ್ರೆ ಹೇಳಿ. ಪರಿಸರ ಜೊತೆ ಜೊತೆಯಲ್ಲಿ ಕಾಣಿಸ್ತಿದೆಯಾ ನಿಮಗೆ? ಹೋದ್ರಾ ಇದ್ದೀರಾ? ಹೋಗ್ರಪ್ಪ, ಯಾರು ಮೆಸೇಜ್ ಹಾಕ್ತಿಲ್ಲ. ಸುಮ್ಮನೆ ಬರ್ತೀರಾ ಹೋಗ್ತೀರಾ, ಬರ್ತೀರಾ ಹೋಗ್ತೀರಾ. ಚಿಕ್ಕ ಪ್ರಪಂಚಕ್ಕೆ ಬನ್ನಿ, ಮಾತಾಡೋಣ. ಮೆಸೇಜ್ ಹಾಕಿ, ಚಿಕ್ಕ ಪ್ರಪಂಚಕ್ಕೆ ಕನೆಕ್ಟ್ ಆಗಿ. ನಾನು ಸಪೋರ್ಟ್ ಮಾಡ್ತೀನಿ, ನೀವು ಸಪೋರ್ಟ್ ಮಾಡಿ. ಮೆಸೇಜ್ ಹಾಕಿ, ಮಾತಾಡೋಣ. ಯಾರ್ಯಾರಿದ್ದೀರಾ ಮೆಸೇಜ್ ಹಾಕಿ.
ಬಣ್ಣದ ತಗಡಿನ ತುತ್ತೂರಿ ಹಾಸಿಗೆ ಕೊಂಡನು ಕಸ್ತೂರಿ ಸರಿಗಮ ಪದನಿಸ ಊದಿದನು ಸಮೀಕ್ಷೆಯನ್ನು ಪ್ರಾರಂಭಿಸಿ. ಗೊತ್ತಾಗ್ತಿಲ್ಲ ನನಗೆ, ಏನೂ ಗೊತ್ತಾಗ್ತಿಲ್ಲ. ನೀವು ಈ ಸೆಟ್ಟಿಂಗ್ಗಳಲ್ಲಿ ಯಾವುದು ಬದಲಾವಣೆಗೆ ಈ ಅಥವಾ ಚಾನಲ್ನಾದ್ಯಂತ ಲೈವ್ ಚಾಟ್ಗೆ ಆಹ್ವಾನಿಸುತ್ತದೆ. ಆನ್ ಮಾಡಿ ಲೈವ್ ಚಾಟ್ ಮಾಡಿದ್ದೀನಿ. ಯಾರಾದರೂ ಸಂದೇಶ ನಡುವಿನ ವಿಳಂಬ ಯಾವುದು ಅಲ್ಲ. ನಿರ್ಬಂಧ ವಿಳಂಬ. ಹೋದ್ರು ಎಲ್ಲರೂ ಹೋದ್ರು. ಯಾರಿದಾರ ಮೆಸೇಜ್ ಹಾಕಿ. ಯಾರು ಇಲ್ಲ. ಒಂದೇ ಸಲಿಗೆ 12 ಜನ ಬಂದಿದ್ದರು. 12 ಜನದಲ್ಲಿ ಒಬ್ಬರೇ ಮೆಸೇಜ್ ಹಾಕಿ ಹೋದ್ರು. ಯಾರಂತ ಗೊತ್ತಾಗಲಿಲ್ಲ. ನನ್ನ ಮೊಬೈಲ್ದ ಪ್ರಾಬ್ಲಮ್ಮು ಏನೋ ಒಂದು ಗೊತ್ತಿಲ್ಲ. ನಾಲ್ಕು ಜನ ಲೈಕ್ ಮಾಡಿದ್ದಾರೆ. ಹೆಲೋ, ಮೆಸೇಜ್ ಹಾಕಿ, ಮೆಸೇಜ್ ಹಾಕಿ. ಅಣ್ಣ ತಮ್ಮಂದಿರ, ಅಕ್ಕ ತಂಗಿಯರೇ, ಮೆಸೇಜ್ ಹಾಕಿ, ಮೆಸೇಜ್ ಹಾಕಿ. ಬಣ್ಣದ ತಗಡಿನ.